ಎಲ್ಲರಿಗೂ ಮಲ್ಲಿಕಾರ್ಜುನನ ನಮಸ್ಕಾರ. ಸ್ವರಚಿತ ಕವನ ವಾಚನ ಸರಪಳಿ ನೀಡಿದ ಡಾಕ್ಟರ್ ಶ್ರೀಲಕ್ಷ್ಮೀರವರಿಗೆ ವಂದನೆಗಳು. ನಾನು ರಚಿಸಿರುವ ಕವನ ಅಲೆಗಳು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಅಲೆಗಳು. ಅಲೆಗಳು ಅಪ್ಪಳಿಸುತ್ತಿವೆ ಕಡಲಿಗೆ, ಒಮ್ಮೆ ಮೃದುವಾಗಿ, ಮತ್ತೊಮ್ಮೆ ಭೀಕರವಾಗಿ. ಆಳೆತ್ತರಕ್ಕೂ ಮುಗಿಲಾಗಿ, ತ್ರಿವಿಕ್ರಮನಾಗಿ, ಮತ್ತೊಮ್ಮೆ ಕುಬ್ಜ ವಾಮನನಾಗಿ, ಅದು ನಾನೇ, ಇದು ನಾನೇ ಎಂದು ಜಗಕ್ಕೆ ಸಾರುತ್ತಿದೆ. ಏಕೆ ಈ ಅವಿರತ ಚಲನೆ? ನಿಲ್ಲಬಾರದೆ ಅರೆಗಳಿಗೆ, ಸಮಾಧಾನವಿರಬಾರದೆ, ಕೊರೆಯದೆ ಮುದ ನೀಡಬಾರದೆ, ಸೃಷ್ಟಿಗೆ ದೀಪವಾಗಬಾರದೆ, ಚಿಂತೆಗಳ ಅಟ್ಟಬಾರದೆ, ನೆಮ್ಮದಿಯ ನೀಡಬಾರದೆ? ಓ ಕಡಲೆ ನಿಲ್ಲು, ಅರೆಗಳಿಗೆ ನಿಲ್ಲು, ಚಂಚಲತೆಯ ತೊರೆ ಬಾರ, ಅಕ್ಷರವಾಗಿ ಬಾರ, ಈ ಬಾಳ ಬೆಳಕ ತೋರ, ಬಿಸಿ ಉಸಿರಿಗೆ ತಣಿವು ತಾರ. ಧನ್ಯವಾದಗಳು.